ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಅಂತ. ನಾನು ನಾರಾಯಣ ಹೃದಯಾಲಯ ಬೆಂಗಳೂರಲ್ಲಿ ಮಕ್ಕಳ ಹೃದ್ರೋಗ ತಜ್ಞ. ಅಂದರೆ ಮಕ್ಕಳಿಗೆ ಯಾರಿಗೆ ಹಾರ್ಟಿನ ತೊಂದರೆ ಇರುತ್ತೆ, ಹೃದಯ ತೊಂದರೆ ಇರುತ್ತೆ, ಅವ್ರನ್ನ ಟ್ರೀಟ್ಮೆಂಟ್ ಮಾಡುವಂಥ ಇದೊಂದು ಸ್ಪೆಷಾಲಿಟಿ ನಂದು. ಇಲ್ಲಿವರೆಗೆ ಕೋಲಾರದಲ್ಲಿ ಮಕ್ಕಳಿಗೆ ಸ್ಪೆಷಾಲಿಟಿ ಇರೋ ಕಾರ್ಡಿಯಾಲಜಿ OPD ಇರಲಿಲ್ಲ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಸರ್ಜರೀಸ್ ಎಲ್ಲ ಆಗ್ತಾ ಇದ್ವು. ಸೊ ಚಿಕ್ಕ ಮಕ್ಕಳಿಗೆ ಆ ಒಂದು ಇದರದ್ದು ಅಭಾವ ಇತ್ತು. ಸೊ ಅದಕ್ಕೋಸ್ಕರ ನಮ್ಮ ಹಾಸ್ಪಿಟ್ಲಿಂದ ಇದೊಂದು ಸರ್ವಿಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಪ್ರೆಸೆಂಟ್ಲಿ ಇವಾಗ ಪ್ರತಿ ತಿಂಗಳು 4ನೇ ಬುಧವಾರ ಸ್ಟಾರ್ಟ್ ಮಾಡುವ ಒಂದು ಪ್ರಯತ್ನ ಇದೆ. ಇದರಲ್ಲಿ ಹೇಗೆ ಮುಂದುವರಿಯುತ್ತೆ ಅನ್ನೋದು ನೋಡಿ, ರಿಕ್ವೈರ್ಮೆಂಟ್ ಇದ್ದರೆ, ಇನ್ನೂ ಜಾಸ್ತಿ ಪೇಷಂಟ್ಸ್ ಇದ್ದಾರೆ, ಇನ್ನೂ ಫ್ರೀಕ್ವೆನ್ಸಿ ಜಾಸ್ತಿ ಬೇಕು ಅಂದರೆ ಅದನ್ನು ಜಾಸ್ತಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೇವೆ. ಸೊ ಇವಾಗ ಇದರಲ್ಲಿ ಮಕ್ಕಳ ಹಾರ್ಟ್ ಸ್ಪೆಷಲಿಸ್ಟಲ್ಲಿ ಏನೇನು ಮಾಡಬಹುದು ಅನ್ನೋದು, ಫಸ್ಟು ತುಂಬ ಹಾರ್ಟಿನ ರಂಧ್ರಗಳಿರ್ಬೋದು ಅಥವಾ ಮಗು ನೀಲಿ ಆಗಬಹುದು, ಹಾರ್ಟ್ ಫೇಲ್ಯೂರ್ ಇರ್ಬೋದು, ಅಂಥದ್ದನ್ನೆಲ್ಲ ತುಂಬ ಕಾಯಿಲೆಗಳನ್ನು ಇಲ್ಲೇ ಟ್ರೀಟ್ ಮಾಡಬೇಕಾಗುವಂಥ ಸಾಧ್ಯತೆಗಳು ಇದೆ. ಸೊ ನಮ್ಮ RL Jalappa hospital ಕೋಲಾರದಲ್ಲಿ ಪ್ರೆಸೆಂಟ್ಲಿ ಅದರ ಒಂದು ಬೇಸಿಕ್ ನೆಸೆಸಿಟಿ ಇದೆ, ಅದಕ್ಕೆ ಬೇಕಾಗುವಂಥ ಸ್ಪೆಷಾಲಿಟಿನೂ ಇದೆ. ಸೊ ಅದನ್ನು ಇಂಪ್ರೂವ್ ಮಾಡುವ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತಿಂದ ಸ್ಟಾರ್ಟ್ ಮಾಡೋ ಒಂದು ಪ್ರಯತ್ನ. ಸೊ ಹೃದಯಾಘಾತ ಅಂತ ಬರೋದು ನಮ್ಮ ಅಡಲ್ಟ್ಸ್ನಲ್ಲಿ ಈ BP, sugar ಅಂತ ಕಾಯಿಲೆಯಿಂದ ಹಾರ್ಟಿಗೆ ಸಪ್ಲೈ ಮಾಡುವ ಒಂದು ರಕ್ತನಾಳ ಇರುತ್ತಲ್ಲ, ಅದು ಬ್ಲಾಕ್ ಆದಾಗ ಅದನ್ನು ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಅದಕ್ಕೆ ನೀವು ಕೇಳಿರ್ಬೋದು, ಆಂಜಿಯೋಗ್ರಾಮ್ ಮಾಡಿ ನೋಡ್ತಾರೆ ಅಥವಾ CT scan ಮಾಡಿ ನೋಡ್ತಾರೆ, ಬಲೂನ್ ಹಾಕಿ ಅಥವಾ ಸ್ಟೆಂಟ್ ಹಾಕಿ ಅದನ್ನು ಆ ಬ್ಲಾಕ್ನ ತೆರವುಗೊಳಿಸ್ತಾರೆ. ಬಟ್ ಮಕ್ಕಳಲ್ಲಾಗೋ ಹಾರ್ಟ್ ತೊಂದರೆಗಳು ವಿಭಿನ್ನ. ಅದು ಮೋಸ್ಟ್ ಆಫ್ it ಹುಟ್ಟಿದಾಗಿಂದನೇ ಬಂದಿರುವಂಥ ಒಂದು ಹಾರ್ಟಿನ ತೊಂದರೆ. ಹಾರ್ಟಿನ ಒಳಗಡೆ ರಂಧ್ರ ಇರ್ಬೋದು ಅಥವಾ ಇದು ಶ್ವಾಸಕೋಶದ ರಕ್ತನಾಳದಲ್ಲಿ ಒಂದು ಬ್ಲಾಕ್ ಇರಬಹುದು. ಅದರಿಂದ ಮಗು ನೀಲಿ ಆಗಬಹುದು ಅಥವಾ ಹಾರ್ಟ್ ಫೇಲ್ಯೂರ್ ಆಗ್ಬೋದು. ಇವಾಗ ಎರಡು ಥರ ಆಗುತ್ತೆ. ನಮಗೆ ನಾರ್ಮಲ್ ಹ್ಯೂಮನ್ ಹಾರ್ಟ್ನಲ್ಲಿ ನೀಲಿ ರಕ್ತ, ಕೆಂಪು ರಕ್ತ ಎರಡು ಸೆಪರೇಟ್ ಇರುತ್ತೆ. ನೀಲಿ ರಕ್ತ ಶ್ವಾಸಕೋಶದೊಳಗೆ ಹೋಗುತ್ತೆ, ನಾವು ಉಸಿರಾಡುವಾಗ ಅಲ್ಲಿಂದ ಆಕ್ಸಿಜನ್ ತಗೊಳುತ್ತೆ. ಅದೇ ರಕ್ತ ಪ್ಯೂರಿಫೈ ಆದಮೇಲೆ ಕೆಂಪು ರಕ್ತ ಎಡಗಡೆ ಭಾಗಕ್ಕೆ ಬಂದು ಅದು ಪೂರ್ತಿ ಬಾಡಿಗೆ ಪ್ರಚಲಿತವಾಗುತ್ತೆ.
ಮಕ್ಕಳಿಗೆ ಹೃದಯ ರೋಗ ಇದೆ ಅಂತ ಮೊದಲೇ ಕಂಡುಹಿಡಿಲಿಕ್ಕೆ ಆಗಲ್ಲ, ಹೊಟ್ಟೆ ಒಳಗಡೆ ಇದ್ದಾಗ, ರೂಮಲ್ಲಿ ಇದ್ದಾಗಲೇ?
ತುಂಬ ಕಾಂಪ್ಲೆಕ್ಸ್ ಡಿಸೀಸಸ್ ಇದ್ರೆ ಕಂಡುಹಿಡಿಬೋದು. ಫೀಟಲ್ ಎಕೋ ಅಂದರೆ, ಫೀಟಲ್ ಅಂದರೆ ಭ್ರೂಣ ಇರುವಾಗಲೇ ಅದನ್ನು ಅಲ್ಟ್ರಾಸೌಂಡ್ ಮಾಡಿ ಕಂಡುಹಿಡಿಬೋದು. ಬಟ್ ಅದು ತುಂಬ ಹೈ ಸ್ಪೆಷಾಲಿಟಿ, ಎಲ್ಲ ಅಲ್ಟ್ರಾಸೌಂಡ್ ಮೆಷಿನ್ಸ್ನಲ್ಲಿ ಗೊತ್ತಾಗೋದಿಲ್ಲ. ಈವನ್ ಇಂಟರ್ನ್ಯಾಷನಲಿ ವೆಸ್ಟರ್ನ್ ಲಿಟ್ರೇಚರ್ ನೋಡಿದ್ರು 75 to 90% ಮಾತ್ರ ಕಂಡುಹಿಡಿಯಲಿಕ್ಕೆ ಸಾಧ್ಯ. ಯಾಕಂದರೆ ನೀವು ಅರ್ಥ ಮಾಡ್ಬೋದು, ಇವಾಗ ನನಗೆ ಎಕೋ ಮಾಡಬೇಕಾದ್ರೆ, ಅಲ್ಟ್ರಾಸೌಂಡ್ ಮಾಡಬೇಕಾದ್ರೆ ನಾನು ಆರಾಮದಲ್ಲಿ ಮಲಗಿರ್ತೀನಿ, ಪ್ರೋಬ್ನ ಹಾರ್ಟ್ ಎದೆ ಮೇಲೆ ಇಟ್ಟು ಹಾರ್ಟ್ ಪಕ್ಕದಲ್ಲೇ ಇರುತ್ತೆ, ನೋಡ್ಬೋದು. ಬಟ್ ತಾಯಿ ಹೊಟ್ಟೆಲಿರೋ ಮಗು ಯಾವ ದಿಕ್ಕಿನಲ್ಲಿ ಮಲ್ಕೊಂಡಿರುತ್ತೆ, ಸೈಲೆಂಟಾಗಿ ಮಲ್ಕೊಂಡಿರುತ್ತೆ ಅಲ್ವಾ, ತಿರುಗ್ತಾ ಇರುತ್ತೆ, ಅದೆಲ್ಲ ತುಂಬ ವೇರಿಯೇಬಲ್ಸ್ ಇರುತ್ತೆ. ಸೊ 100%ಅಲ್ಲಿ 100% ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ. ಸೊ ಅದು ಎರಡು ಪಾರ್ಟ್ ಅದರಲ್ಲಿ. ಒಂದು ಆಬ್ವಿಯಸ್ಲಿ ನಮ್ಮ ಜೀವನ ಶೈಲಿ.
ಒಂದು ಜೀವನಶೈಲಿ ನಿಮ್ದಿನೂ ಇತ್ತು.
ಅಲ್ಲ, ಇವಾಗ ಮಕ್ಕಳು ಎಷ್ಟು ಆಟ ಆಡ್ತಾರೆ, ನೀವೆಷ್ಟು ಆಟ ಆಡಿದ್ದೀರಿ, ನಾನು ಎಷ್ಟು ಆಟ ಆಡಿದ್ದೀನಿ ಹೊರಗಡೆ, ಪ್ಲಸ್ ಇವತ್ತಿನ ಮಕ್ಕಳು ಮೊಬೈಲ್ ಕೈಲಿ ಇಟ್ಕೊಂಡು ಆಟ ಆಡ್ತಾರೆ ಹೊರತು ಹೊರಗಡೆ ಹೋಗಿ ಆಟ ಆಡಲ್ಲ. ಆ ಮೊಬೈಲ್ ಇರಲಿ ಅಥವಾ ಟಿವಿ ಮುಂದೆ ಕೂತ್ಕೊಂಡು ತಿನ್ನೋದು ಬೇರೆ. ನಿಮಗೆ ನಮಗೆ ಮೋಸ್ಟ್ಲಿ 2ರಿಂದ 3 ಸಲ ದಿನಕ್ಕೆ 2 ಸಲ 2 ಕಂಪ್ಲೀಟ್ ಮೀಲ್ಸ್ ಸಿಕ್ಕಿದ್ರೆ ನಾವು ಭಾಗ್ಯವಂತರು ಅಂತ ತಿಳ್ಕೊಬೇಕಿತ್ತು. ಇವಾಗ 24 ಗಂಟೆನೂ ಮನೇಲಿ ಯಾವುದೋ ಒಂದು ಪ್ಯಾಕೆಟ್ ಇರುತ್ತೆ, ಓಪನ್ ಆಗ್ತಾನೆ ಇರುತ್ತೆ, ಅದೊಂದು.
Junk foods.
S. So ಎರಡನೆಯದಾಗಿ ಒಂದು ಜೀವನ ಶೈಲಿ, ಎರಡನೇದು ನಿಮ್ಮ health. Actually it is counter productive. Social media ಏನೋ ಪೆನಿಟ್ರೇಷನ್ ಜಾಸ್ತಿ ಆಗಿರೋದ್ರಿಂದ ಯಾವುದೇ ವರ್ಲ್ಡಿನ ಯಾವುದೇ ಕಾರ್ನರಲ್ಲಿ ಒಂದು ಡೆತ್ ಆದರೂ ನನಗೆ ಗೊತ್ತಾಗತ್ತೆ. ಮುಂಚಿನ ಕಾಲದಲ್ಲಿ ಪಕ್ಕದ ಹಳ್ಳಿಯಲ್ಲಿ ಯಾರನ್ನ ಡೆತ್ ಆದರೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದು ಒಂದು ಕಾರಣ. ಜಾಸ್ತಿ ಆಗಿದೆ, ಅದು ಖಂಡಿತ ಸತ್ಯ. ಅದಕ್ಕೆ ಕಾರಣ ಜೀವನ ಶೈಲಿ. ಬಟ್ ಸಡನ್ ಆಗಿ 0 ಇದ್ದಿದ್ದು 1000 ಆಗಿದೆ ಅನ್ನೋದು ತಪ್ಪು. ಅದು ಮೇನ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಮೀಡಿಯಾದು ಒಂದು ಪ್ರಚಲನೆ ಹೊರತು ನಿಜ ಅಲ್ಲ. ಮುಂಚೆ ಒಂದಿತ್ತು, ಇವತ್ತು 10 ಆಗಿದೆ, ಅದು ಸತ್ಯ. ನಮ್ಮ ದೊಡ್ಡವರಲ್ಲಿ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕ್ ಆಗುತ್ತಲ್ಲ, ಅದು ಇವಾಗ ನೋಡ್ಕೊಳ್ಳಿ, ಡಯಾಬಿಟಿಸ್ ಆಗಲಿ BP ಆಗಲಿ, ಆ ರಕ್ತನಾಳದ ಒಳಗಡೆ ಇರೋ ಒಂದು ಕವರಿಂಗ್ ಮೇಲೆ ಇನ್ಫ್ಲಮೇಷನ್, ಅದು ಊತ ಬರುತ್ತೆ, ಅದರಿಂದ ಅದು ಬ್ಲಾಕ್ ಆಗೋದು. ಈ ಕೋವಿಡ್ ವೈರಸ್ ಏನಿದೆಯೋ ಅದರಿಂದನೂ ಅದೇ ಥರ ಆಗಿ ಇದು ಮಕ್ಕಳಲ್ಲಿ ಅಥವಾ ಯಂಗ್ಸ್ಟರ್ಸ್ನಲ್ಲಿ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಕಂಡು ಬಂದಿದೆ.
ಅಲ್ಲ, ಹೇಳಿ ಹೇಳಿ.
ಬಟ್ ಕಂಪ್ಲೀಟ್ ಆಗಿ ಇದರಿಂದನೇ ಇದು ಬಂದಿದೆ ಅಂತ ಇನ್ನೂ ಸೈಂಟಿಫಿಕಲಿ ಪ್ರೂವನ್ ಆಗಿಲ್ಲ. ಕೋವಿಡ್ ಆದಮೇಲೆ ಇದರ ಪರ್ಸೆಂಟೇಜ್ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ ಅನ್ನೋದು ಸತ್ಯ.
ಮಕ್ಕಳಲ್ಲಿ ಹೃದಯ ರೋಗ ಇದೆ ಅಂತ ಹೇಗೆ ಗೊತ್ತಾಗುತ್ತೆ?
ಒಂದು ಸಿಂಪ್ಟಮ್ಸ್, ಮಕ್ಕಳಲ್ಲಿ ನೀಲಿ ತುಟಿ, ಕೈ ಬೆರಳುಗಳು ನೀಲಿ ಆಗೋದು.
ನೀಲಿ
ಇನ್ನೊಂದು ಅವಾಗವಾಗ heart failure. Heart failure symptoms ಏನು ಅಂದರೆ, ಮಗು ಎದೆ ಹಾಲು ಕುಡಿಯುವಾಗ ಫಾಸ್ಟ್ ಬ್ರೀತಿಂಗ್, ಬೇಗ ಬೇಗ ಉಸಿರಾಡೋದು, ಹೊಟ್ಟೆ ಎಳೆಯೋದು. ಬೇರೆ ಮಕ್ಕಳ ಕಂಪ್ಯಾರಿಸನ್ನಲ್ಲಿ ವೇಟ್ ಗೇನ್ ಆಗಲ್ಲ. ಅದೇ ಥರದ ಏಜ್ ಮಕ್ಕಳಿದ್ದು ನಾರ್ಮಲ್ ಫೀಡಿಂಗ್ ಎಲ್ಲ ಇದ್ದರೆ ಬೇರೆ ಮಗು ಎಷ್ಟು ವೇಟ್ ಗೇನ್ ಆಗುತ್ತೋ ಅದಕ್ಕಿಂತ ಈ ಮಗು ಕಡಿಮೆ ಆಗುತ್ತೆ. ಅದನ್ನು ಹಾರ್ಟ್ ಫೇಲ್ಯೂರ್ ಅಂತ ಕರಿತೀವಿ.
ತೂಕ ಕಮ್ಮಿ ಆಗುತ್ತೆ,
ತೂಕ ಗೇನ್ ಆಗಲ್ಲ, ವೇಟ್ ಗೇನ್ ಆಗಲ್ಲ. ಮೂರನೇದು ಅವಾಗವಾಗ ನಿಮೋನಿಯಾ ಆಗಿ ಹಾಸ್ಪಿಟಲ್ ಅಡ್ಮಿಷನ್ ಆಗುತ್ತೆ. ಇದು ಮೂರು ಕಾಮನ್ ಸಿಂಪ್ಟಮ್ಸ್. ನಾಲ್ಕನೇದು, ಯಾವಾಗ ಮಕ್ಕಳ ಡಾಕ್ಟ್ರು ಸ್ಟೆಥೋಸ್ಕೋಪ್ ಹಾಕಿ ಹಾರ್ಟನ್ನು ಕೇಳಿಸ್ಕೋತಾರೆ, ಅದೊಂದು ಎಕ್ಸ್ಟ್ರಾ ಸೌಂಡ್ ಕೇಳುತ್ತೆ, ಮರ್ಮರ್ ಅಂತ ಕರಿತೀವಿ. ಸೊ ಅಲ್ಲ, ಒಂದು ಎಕ್ಸ್ಟ್ರಾ ಸೌಂಡ್ ಇರುತ್ತೆ.
ಹಾರ್ಟ್ ಬೀಟ್ ಕಡಿಮೆ ಆಗ್ತದೆ.
ನಾರ್ಮಲಿ ಲಬ್ ಡಬ್ ಎರಡೇ ಇರೋದು ನಮ್ಮಲ್ಲಿ. ಅದು ಬಿಟ್ಟು ಒಂದು ಎಕ್ಸ್ಟ್ರಾ ಸೌಂಡ್ನ ಮರ್ಮರ್ ಅಂತ ಕರಿತೀವಿ. ಸೊ ಅದರಿಂದ ಕಂಡುಹಿಡಿಬೋದು. ಸೊ ಇದು ಮೂರು ಸಿಂಪ್ಟಮ್ಸ್ ಇರುತ್ತೆ. ನಾಲ್ಕನೇದು ಮಕ್ಕಳು ಡಾಕ್ಟರ್ ನೋಡಿದಾಗ ಚಿಕ್ಕ ಚಿಕ್ಕ ತುಂಬ ಸಿವಿಯರ್ ಇಲ್ಲದೆ ಇರುವಂಥ ಒಂದು ಹಾರ್ಟ್ ಡಿಸೀಸು ಜನರಲಿ ಮಕ್ಕಳು ಡಾಕ್ಟರ್ ಸ್ಟೆತ್ ಇಟ್ಟು ನೋಡಿದಾಗ ಒಂದು ಡೌಟ್ ಬರುತ್ತೆ. ಮಿಕ್ಕಿದ ಮೂರು ಸಿವಿಯರ್ ಸಿಂಪ್ಟಮ್ಸ್ ಇದೆ.
ಮಕ್ಕಳಲ್ಲಿ ಸುಮಾರು ಮಕ್ಕಳಿಗೆ ಹಾರ್ಟಲ್ಲಿ ಹೋಲು ಅಂತ ತಿಳ್ಕೊಂಡು ಹೋಗ್ತಾರೆ. ಏನ್ ರೀಸನ್ ಅದು?
ಅದು ನಾರ್ಮಲಿ ಮಗು ತಾಯಿ ಹೊಟ್ಟೆಯಲ್ಲಿ ಡೆವಲಪ್ ಆಗುವಾಗ ಅದು ಎರಡು ಡೆವಲಪ್ ಆಗೋದು ಎರಡು ಹಾಲೋ ಟ್ಯೂಬ್ಸಿಂದ. ಎರಡು ಹಾಲೋ ಟ್ಯೂಬ್ಸ್ ಜಾಯಿನ್ ಆಗಿ ಒಂದು ಸಿಂಗಲ್ ಟ್ಯೂಬ್ ಆಗುತ್ತೆ. ಅದರಲ್ಲಿ ಎಲ್ಲ ಕಾರ್ನರಿಂದನೂ ಗೋಡೆಗಳು ಡೆವಲಪ್ ಆಗಬೇಕು. ಆ ಡೆವಲಪ್ಮೆಂಟಲ್ಲಿ ಮಧ್ಯದಲ್ಲಿ ಯಾವ್ದಾನ ಕರೆಕ್ಟಾಗಿ ಆಗಿಲ್ಲ ಅಂದರೆ ಹೋಲ್ಸ್ ಡೆವಲಪ್ ಆಗುತ್ತೆ. ಸೊ ಇವಾಗ ಪ್ರೆಸೆಂಟ್ಲಿ 10-12 ವರ್ಷದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಓಪನ್ ಹಾರ್ಟ್ ಸರ್ಜರಿ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಸೊ ಇವಾಗ ಪ್ರೆಸೆಂಟ್ಲಿ ನಾನೇನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಚಿಕ್ಕ ಮಕ್ಕಳಲ್ಲೂ ಡಯಾಗ್ನೋಸಿಸ್ವರೆಗೂ ಇವಾಗ ಪ್ರೆಸೆಂಟ್ಲಿ ಇದೆ. ಇನ್ನು ಮುಂದೆ ಪೇಷಂಟ್ಸ್ ನೋಡಿಕೊಂಡು ಇಲ್ಲಿನ ಡಿಪಾರ್ಟ್ಮೆಂಟ್ ಡೆವಲಪ್ ಮಾಡಿದ್ರೆ ಪ್ರಾಬಬ್ಲಿ 2-3 ವರ್ಷದ ಮಕ್ಕಳಿಗೂ ಇಲ್ಲೇ ಇದು ಮಾಡ್ಬೋದು.
ಅಂದ್ರೆ ತಪಾಸಣೆ ಎಲ್ಲ
ಹೌದು, 100% ತಪಾಸಣೆ ಇಲ್ಲಿ ಮಾಡ್ಬೋದು.
ಗೊತ್ತಾಗುತ್ತೆ.
ಎಸ್. ಇನ್ನೊಂದಂದ್ರೆ ಎರಡು ವಿಧದ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಓಪನ್ ಹಾರ್ಟ್ ಸರ್ಜರಿ. ಅದು ಪ್ರಾಬಬ್ಲಿ ಚಿಕ್ಕ ಮಕ್ಕಳಾದರೆ ಬೆಂಗಳೂರಿಗೆ ಯಾವ್ದಾದ್ರು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ, ಅಂದರೆ ನಮ್ಮ ನಾರಾಯಣ ಹೃದಯಾಲಯದಲ್ಲಿ ಕರ್ಕೊಂಡು ಬಂದು ಮಾಡಿಸ್ಕೋಬೋದು. ಎರಡನೇದು ಆಂಜಿಯೋಗ್ರಾಮ್ ಮುಖಾಂತರ ಈ ಹಾರ್ಟಿನ ರಂಧ್ರಗಳಿರುತ್ತಲ್ಲ, ಹೋಲ್ಸ್ ಇರುತ್ತಲ್ಲ, ಅದನ್ನ ಬಹುತೇಕ ಮಕ್ಕಳಲ್ಲಿ ಆಂಜಿಯೋಗ್ರಾಮ್ ಮುಖಾಂತರ ಕ್ಲೋಸ್ ಮಾಡ್ಬೋದು. ಆಂಜಿಯೋಗ್ರಾಮ್ ಅಂದರೆ ತೊಡೆಸಂದಿಯಿಂದ ಒಂದು ರಕ್ತನಾಳದಿಂದ ಹಾರ್ಟ್ ಒಳಗಡೆ ಹೋಗಿ ಒಂದು ಬಟನ್ ಥರ ಒಂದು ಅಕ್ಲೂಡರ್ ಬರುತ್ತೆ, ಅದನ್ನು ಹಾಕಿ ಕ್ಲೋಸ್ ಮಾಡ್ಬೋದು. ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರೆ. ಬಟ್ ಚಿಕ್ಕ ಮಕ್ಕಳಲ್ಲಿ ಕಾಂಪ್ಲೆಕ್ಸ್ ತೊಂದರೆ ಇರುವಂಥ ಮಕ್ಕಳಲ್ಲಿ ಓಪನ್ ಹಾರ್ಟ್ ಸರ್ಜರಿ ಬೇಕಾಗುತ್ತೆ. ಅದು ಪ್ರೆಸೆಂಟ್ಲಿ ಜಾಲಪದಲ್ಲಿ ಮಾಡೋಕ್ಕಾಗಲ್ಲ, ಅದು ಬೆಂಗಳೂರು ನಾರಾಯಣ ಹೃದಯಾಲಯಕ್ಕೆ ಕರ್ಕೊಂಡು ಬರಬೇಕು. ಈ ಇಷ್ಟು ಸಿಂಪಲ್ ಆಗಿ ಮಾತಾಡೋದು ಕಷ್ಟ. ಈಸಿಯಾಗಿ ಜನರಲ್ ಆಗಿ ಹೇಳಬೇಕು ಅಂದರೆ ನಾರ್ಮಲಿ ಮೂರು ರಕ್ತನಾಳಗಳಿರುತ್ತೆ ಹಾರ್ಟ್ಗೆ ಸಪ್ಲೈ ಮಾಡೋದು. ಮೂರು ಸಿಗ್ನಿಫಿಕೆಂಟ್ಲಿ ಬ್ಲಾಕ್ ಇದ್ರೆ ಅದು ಓಪನ್ ಹಾರ್ಟ್ ಸರ್ಜರಿನೇ ಮಾಡ್ಲಿಕ್ಕೆ ಸಾಧ್ಯ. ಒಂದು ಅಥವಾ ಒಂದು ಸಿವಿಯರ್ ಬ್ಲಾಕೇಜ್ ಇದು 90-99%, ಇನ್ನೊಂದು 40, 50, 70% ಇದ್ರೆ ಆಂಜಿಯೋಗ್ರಾಮ್ ಮುಖಾಂತರ ಮಾಡ್ಬೋದು. ಇನ್ನೊಂದು ವಯಸ್ಸು ತುಂಬ ಆಗಿದ್ರೆ ಬೇರೆ ತೊಂದರೆಗಳು, BP control ಇಲ್ಲ, ಶುಗರ್ ಕಂಟ್ರೋಲ್ ಇಲ್ಲ, ಪೇಷಂಟ್ ನಡಿಲಿಕ್ಕಾಗಲ್ಲ, ತುಂಬ ವಯಸ್ಸಾಗಿದೆ ಅಂಥವ್ರಿಗೆ ಪ್ರಾಬಬ್ಲಿ ಆಂಜಿಯೋಗ್ರಾಮ್ ಅಥವಾ ಜಸ್ಟ್ ಮೆಡಿಸಿನ್ಸ್ ಕೊಟ್ಟು ಕಂಟಿನ್ಯೂ ಮಾಡಬೇಕಾಗುತ್ತೆ. ಮೂರು ರಕ್ತನಾಳಗಳು ಬ್ಲಾಕ್ ಇದ್ದು ಅಂಥವ್ರಿಗೆ ಸರ್ಜರಿನೇ. ಬಟ್ ಅದನ್ನ ಆಂಬ್ಯುಲೇಟರಿ ಅಂದರೆ ಪೇಷಂಟ್ ನಾರ್ಮಲ್ ಜೀವನ, ಇದು ಸರಿ ಹೋದ್ಮೇಲೆ ನಾರ್ಮಲ್ ಜೀವನ ನಡೆಸ್ಲಿಕ್ಕೆ ಆಗುವಂಥ ಸ್ಟೇಜಲ್ಲಿ ಇರಬೇಕು. ಆಲ್ರೆಡಿ ಬೆಡ್ ರಿಡನ್ ಆಗಿದ್ದಾನೆ ವರ್ಷಾನ್ಗಟ್ಲೆಯಿಂದ ಅಂಥವ್ರಿಗೆ ಮಾಡಿ ಇಂಪ್ರೂವ್ಮೆಂಟ್ ಬರೋದಿಲ್ಲ.